ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. Jai Srimatha. ಅಪ್ಪ, ನಿಮ್ಮ ಪಾದ ಪದ್ಮಗಳಿಗೆ ನಾನು ಸಂದ್ಯಾ ದೇವಿ ನಿಮ್ಮ ಎಲ್ಲ ಮಕ್ಕಳ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತೀನಿ. ಪ್ರೀತಿಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಅದಕ್ಕಿಂತ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಹೊಸ ಬಾಳಿನ ಶುಭಾಶಯಗಳು. ಅಪ್ಪಾಜಿಯ ಕರುಣಾ ದೃಷ್ಟಿಗೆ ಬಂದ ನಿಮ್ಮೆಲ್ಲರಿಗೂ ಹೊಸ ಬಾಳಿನ ಶುಭಾಶಯಗಳು. ಅಪ್ಪಾಜಿ ಯಾವಾಗಲೂ ಹೇಳ್ತಾರೆ, ನೀವು ಈ ಗ್ರೂಪ್ಸ್ಗೆ ಸೇರಿದ್ದೀರಾ ಅಂದರೆ ಅದು ಜಗನ್ಮಾತೆಯ ಇಚ್ಛೆ ಇರೋದ್ರಿಂದ ಮಾತ್ರನೇ. ಯಾರೋ ಲಿಂಕ್ ಕಳಿಸಿದ್ರು ನಾವು ಜಾಯಿನ್ ಆದ್ವಿ ಅನ್ನೋದು ಅಲ್ಲ. ಆ ಜಗನ್ಮಾತೆಯೇ ನಮ್ಮೆಲ್ಲರನ್ನೂ ಆಯ್ಕೆ ಮಾಡಿ ಈ ಗ್ರೂಪ್ಸ್ಗೆ ಸೇರಿಸಿದಾಳೆ. ನಮ್ಮ ಈ ಜನ್ಮದ ಕರ್ಮಗಳೆಲ್ಲ ಕಳೆದಾಗ ಒಬ್ಬ ಗುರು ಬಂದು ನಮ್ಮ ಬದುಕಿಗೆ ಪ್ರವೇಶಿಸಿ ನಿಜವಾದ ದಾರಿಯನ್ನು ತೋರಿಸ್ತಾನಂತೆ. ನಮ್ಮ ಹಲವಾರು ಜನ್ಮಗಳ ಪುಣ್ಯಗಳಿಂದ ನಮ್ಮ ಜಗನ್ಮಾತೆಯಾದ ಅಪ್ಪಾಜಿ ನಮ್ಮನ್ನು ಅಜ್ಞಾನ ಎಂಬ ಗಾಢ ನಿದ್ರೆಯಿಂದ ಎಬ್ಸಕ್ಕೆ ಬಂದಿದ್ದಾರೆ. 84 ಲಕ್ಷ ಜನ್ಮಗಳ ನಂತರ ಬರೋ ಅಪರೂಪವಾದ ಜನ್ಮ ಈ ಮಾನವ ಜನ್ಮ. ಇಷ್ಟು ಪವಿತ್ರವಾದ ಅಪರೂಪವಾದ ಜನ್ಮ ಸಿಕ್ಕಿದಾಗ ಮತ್ತೆ ಪ್ರಾಣಿಗಳಾಗಿ ಬದುಕೋದ್ರಲ್ಲಿ ಏನರ್ಥ ಇದೆ ಅಲ್ವಾ? ನಾವೆಲ್ಲರೂ ಹೇಗೆ ಬದುಕ್ತಾ ಇದ್ವಿ ಅಂದರೆ, ಒಂದು ಮನೆಯಲ್ಲಿ ಕಿಟಕಿ, ಬಾಗಿಲು, ಕರ್ಟನ್ನು ಎಲ್ಲ ಹಾಕ್ಕೊಂಡು ಕತ್ಲಲ್ಲಿ, ಅಜ್ಞಾನ ಎಂಬ ಕತ್ಲಲ್ಲಿ ನಾವು ಬದುಕ್ತಾ ಇದ್ವಿ. ಅಪ್ಪ ಬಂದು, ಇದೇನು ಹೀಗಿದೆಯಾ, ಸ್ವಲ್ಪ ಕರ್ಟನ್ ಸರಿಸಿ, ಕಿಟಕಿ ತೆಗಿ, ಬಾಗಿಲು ತೆಗಿ, ಸ್ವಲ್ಪ ಗಾಳಿ ಬೆಳಕು ಬರಲಿ ಅಂತ ಆ ಪ್ರಕಾಶಮಾನವಾದ ದೈವಿಕ ಕಿರಣಗಳನ್ನು ನಮ್ಮ ಜೀವನಕ್ಕೆ ತಂದು ನಮ್ಮೆಲ್ಲರ ಬಾಳನ್ನ ಬೆಳಗಿಸ್ತಾ ಇರೋ ದೇವರು ನಮ್ಮ ಅಪ್ಪಾಜಿ. ನಮ್ಮ ಪ್ರಾರಬ್ಧ ಕರ್ಮದಿಂದ ಪಡ್ಕೊಂಡು ಬಂದ ಕಷ್ಟಗಳಿಗೆ ಸಿಕ್ಕಿ ಒದ್ದಾಡ್ತಾ ಇರೋ ನಮ್ಮನ್ನೆಲ್ಲ ಕೈ ಹಿಡಿದು ಎತ್ತಿರುವ ಆ ದೇವರು ನಮ್ಮ ಅಪ್ಪಾಜಿ. ನಮ್ಮ ಅಪ್ಪಾಜಿ ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಅವರೊಂದು ದೈವಿಕ ಶಕ್ತಿ. ಇವರನ್ನ ನಮ್ಮ ಜೀವನದಲ್ಲಿ ಪಡೆದ ನಾವುಗಳು ಧನ್ಯರು. ತಾಪತ್ರಯಾಗ್ನಿ ಸಂತಪ್ತ ಸಮಾಹ್ಲಾದನ ಚಂದ್ರಿಕಾ ಎಂಬ ಈ ಶ್ಲೋಕ ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ. ನಮ್ಮ ಇಹ ಜೀವನದ ತಾಪತ್ರಯಗಳನ್ನು ಕಡಿಮೆ ಮಾಡಿ, ಅದರ ಪ್ರಕೋಪವನ್ನು ಕಡಿಮೆ ಮಾಡಿ ನಮ್ಮ ಏಳಿಗೆಯನ್ನು ಮಾಡುತ್ತಿರೋ ನಮ್ಮ ಜಗನ್ಮಾತೆ ಅಪ್ಪಾಜಿಗೆ ಎಷ್ಟು ನಮನಗಳನ್ನು ಸಲ್ಲಿಸಿದ್ರೂ ಕಡಿಮೆನೆ. ಈ ಇಹ ಜೀವನದ ತಾಪತ್ರಯಗಳನ್ನು ಕಡಿಮೆ ಮಾಡಿ ನಮ್ಮನ್ನು ಪರದ ಕಡೆಗೆ ನಡ್ಸ್ಕೊಂಡು ಹೋಗ್ತಿರೋ ಜಗನ್ಮಾತೆ ನಮ್ಮ ಅಪ್ಪಾಜಿ. ಅಪ್ಪ ಏನು ಮಾಡ್ತಾ ಇದ್ದಾರೆ? ಅಪ್ಪ ನಮ್ಮನ್ನು ನಾವು ಗುರುತಿಸೋಕ್ಕೂ ಆಗದಿರೋ ರೀತಿಯಲ್ಲಿ ಒಳಗಿಂದ ಬದಲಾಯಿಸ್ತಾ ಇದ್ದಾರೆ.
ಹೀಗೆ ಬದಲಾಯಿಸಿ ಎಲ್ಲರಿಗೂ ಒಂದು ಪುನರ್ಜನ್ಮನೇ ನೀಡ್ತಾ ಇದ್ದಾರೆ ನಮ್ಮಪ್ಪ. ವೈದ್ಯಕೀಯ ಲೋಕಕ್ಕೂ ಆಶ್ಚರ್ಯವಾಗೋ ಸನ್ನಿವೇಶಗಳು ನಡೀತಾ ಇದೆ. ಅಪ್ಪನ ಆಶೀರ್ವಾದದಿಂದ ಕ್ಯಾನ್ಸರ್ ಅಂತ ಭಯಾನಕ ರೋಗಗಳಿಂದನೂ ಜನರು ಮುಕ್ತರಾಗ್ತಾ ಇದ್ದಾರೆ. ಮದುವೆ ಆಗಿ ಹಲವಾರು ವರ್ಷಗಳಾಗಿದ್ರು ಮಕ್ಕಳೇ ಆಗದೆ ತುಂಬ ನೊಂದುಕೊಂಡಿರೋ ತಂದೆ ತಾಯಿಯರಿಗೆ ಎಲ್ಲ ಥರ ಟ್ರೀಟ್ಮೆಂಟ್ ಮಾಡಿನೂ ಪ್ರೆಗ್ನೆಂಟ್ ಆಗ್ತಿಲ್ಲ ಅನ್ನೋರು ಅಪ್ಪನ ಆಶೀರ್ವಾದದಿಂದ ಸಂತಾನ ಪಡೆದು ಆನಂದದಲ್ಲಿ ಬಾಳ್ತಾ ಇದ್ದಾರೆ. ಒಂದೊಳ್ಳೆ ಉದ್ಯೋಗಕ್ಕಾಗಿ ಹುಡ್ಕಾಡ್ತಿರೋ ನೂರಾರು ಜನರಿಗೆ ಅಪ್ಪನ ಆಶೀರ್ವಾದದಿಂದ ಅವ್ರಿಗೆ ಹೇಗೆ ಬೇಕೋ ಅದೇ ಥರ ಉದ್ಯೋಗ ಸಿಕ್ಕಿದೆ. ಎಷ್ಟು ಹುಡುಕಿದ್ರು ಒಳ್ಳೆ ಕಡೆ ಮದುವೆ ಸೆಟ್ ಆಗ್ತಾ ಇಲ್ಲ ಅಂತ ಅಪ್ಪನ ಆಶೀರ್ವಾದ ತಗೊಂಡು ಈಗ ಒಳ್ಳೆ ಕಡೆ ಮದುವೆ ಆಗಿದೆ. ಅಪ್ಪನ ಆಶೀರ್ವಾದದಿಂದ ಒಂದೊಂದು ಮನೆಯೂ ಒಂದೊಂದು ದೇವಸ್ಥಾನ ಆಗಿದೆ ಈಗ. ಅವರ ಅಪಾರವಾದ ಕರುಣೆಯಿಂದ ಅವರ ಎಲ್ಲ ಮಕ್ಕಳ ಆರ್ಥಿಕ ಸಮಸ್ಯೆಗಳು ಸುಧಾರಿಸ್ತಾ ಇದೆ. ಕೆಲಸ ಕಾರ್ಯಗಳನ್ನು ಮಾಡುವಾಗ ಬರುವ ವಿಘ್ನಗಳೂ ದೂರವಾಗ್ತಾ ಇದೆ. ಹೀಗೆ ಹೇಳ್ತಾ ಹೋದರೆ ಕೊನೆಯೇ ಇಲ್ಲ ಅಲ್ವಾ? Invoke the divinity in you and that is the true purpose of life ಅಂತ ಸ್ವಾಮಿ ವಿವೇಕಾನಂದ ಹೇಳ್ದ ಹಾಗೆ ಅಪ್ಪಾಜಿ ನಮ್ಮೆಲ್ಲರಲ್ಲೂ ದೈವಿಕ ಶಕ್ತಿ ಇದೆ ಅಂತ ಮತ್ತೆ ಮತ್ತೆ ಹೇಳ್ತಾ ಅದನ್ನ ಹೇಗೆ ಜಾಗೃತಗೊಳಿಸ್ಕೋಬೇಕು ಅಂತ ತಿಳಿಸ್ತಾ ಇದ್ದಾರೆ. ನಮ್ಮ ಪ್ರಜ್ಞಾಸ್ಥಿತಿಯನ್ನ ಉನ್ನತೀಕರಿಸಿ ದೈವೀಕರಿಸಿ ವಿಶ್ವಪ್ರಜ್ಞೆಯೊಂದಿಗೆ ಸೇರಿಸೋದೇ ನಮ್ಮ ಮಾನವ ಜನ್ಮದ ಗುರಿ ಅಂತ ನಮ್ಮ ಅಪ್ಪಾಜಿ ತೋರಿಸ್ತಾ ಇದ್ದಾರೆ. ಅಪ್ಪ, ನೀವು ತೋರಿಸ್ತಾ ಇರೋ ದಾರಿಯಲ್ಲಿ ನಡೆಯೋ ಹಾಗೆ ನಮ್ಮೆಲ್ಲರನ್ನೂ ಆಶೀರ್ವದಿಸಿ ಅಪ್ಪ. ಆ ಪರಮಸತ್ಯದ ಅನುಭವ ಆಗೋ ಹಾಗೆ ಮಾಡಿ ಅಪ್ಪ. ಮತ್ತೊಂದ್ಸಲ ನಿಮ್ಮೆಲ್ಲರ ಮಕ್ಕಳ ಪರವಾಗಿ ನಾನು ನಿಮ್ಮ ಪಾದಪದ್ಮಗಳಿಗೆ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ ಅಪ್ಪ. ಅಪ್ಪನ ಆಶ್ರಯಕ್ಕೆ ಬಂದಮೇಲೆ ಪ್ರತಿ ಕ್ಷಣನೂ ಒಂದು ಹೊಸ ವರ್ಷದ ಆರಂಭ ಇದ್ದಾಗೆ, ಪ್ರತಿ ದಿನಾನೂ ಒಂದು ಸಂಭ್ರಮ ಆಗಿದೆ. ಯಾವಾಗಲೂ ಎಲ್ಲ ಮಕ್ಕಳ ಜೊತೆ ಇರಿ ಅಪ್ಪ, ಯಾರ ಕೈ ಬಿಡಬೇಡಿ ಅಪ್ಪ. Jai Srimatha.